ಬಸ್ನಲ್ಲೇ ಕಾಮಾಸುರ ಕಂಡಕ್ಟರ್ ಕಳ್ಳಾಟ, ಯುವತಿ ಖಾಸಗಿ ಅಂಗಕ್ಕೆ ಕೈಹಾಕಿ ಕ್ರೌರ್ಯ. ಶಿವ ಶಿವ, ಜಗತ್ತಿನಲ್ಲಿ ಎಂತೆಂಥ ಕಾಮ ಕ್ರಿಮಿಗಳಿದ್ದಾರೆ ನೋಡಿ. ಹುಡುಗಿಯರನ್ನು ನೋಡಿದ್ರೆ ಸಾಕು, ಜೊಲ್ಲು ಸುರಿಸಿಕೊಂಡು ಕಾಮದ ಕಣ್ಣು ಹಾಕ್ತಾರೆ. ಇವನ ಮುಖ ಸರಿಯಾಗಿ ನೋಡ್ಕೋಬಿಡಿ, ಥೇಟ್ ಪ್ರೊಫೆಷನಲ್ ಕಾಮುಕ ತರನೇ ಕಾಣಿಸ್ತಾನೆ. ಪ್ರಯಾಣಿಕರಿಗೆ ಟಿಕೆಟ್ ಕೊಡ್ತಾನೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಬಸ್ನಲ್ಲಿ ಚಂದ ಚಂದ ಹುಡುಗಿರನ್ನು ನೋಡೋದೇ ಇವನ ಚಟ. ಹೆಸರು ಪ್ರದೀಪ್ ನಾಯ್ಕರ್ ಅಂತ. ಹೇಳ್ಕೊಳ್ಳೋದಕ್ಕೆ KSRTC bus conductor, ಆದ್ರೆ ಮಾಡೋದು ಮಾತ್ರ ನೀಚ ಕೆಲಸ. ಬೊಕ್ಕು ತಲೆಯ ಬೋಳಾಸುರನ ಅಡ್ಡಾಡಿ ಕೆಲಸ ನೋಡಿದ್ರೆ ಚೀತು ಅಂತ ಕ್ಯಾಕಸಿ ಉಗ್ಗಿಬೇಕು ಅನ್ಸುತ್ತೆ. ಬಾಗಲಕೋಟೆ ಮೂಲದ ಪ್ರದೀಪ್ ನಾಯ್ಕರ್ ಮಂಗಳೂರಿನಲ್ಲಿ ಗುತ್ತಿಗೆ ಆಧಾರದಲ್ಲಿ KSRTC bus conductor ಆಗಿ ಕೆಲಸ ಮಾಡ್ತಿದ್ದ. ಬಸ್ ಹತ್ತಿದ್ದ ಪ್ರಯಾಣಿಕರಿಗೆ ಟಿಕೆಟ್ ಕೊಟ್ಟು ಸುಮ್ಮನಿದ್ದರೆ ಇವತ್ತು ಈ ಸ್ಟೋರಿಗೆ ಇವನು ವಿಲನ್ ಆಗ್ತಿರ್ಲಿಲ್ಲ. ಆದ್ರೆ ಈ ಕಾಮುಕ ಕಾಮದ ನಶೆಯನ್ನು ನೆತ್ತಿಗೇರಿಸಿಕೊಂಡು ಬಸ್ನಲ್ಲಿ ಮಾಡಬಾರದ ಕೆಲಸ ಮಾಡಿದ್ದಾನೆ. ಏಪ್ರಿಲ್ 22ರಂದು ಉಳ್ಳಾಲ ಮುಡಿಪು ರಸ್ತೆ ಮಾರ್ಗದಲ್ಲಿ ಬಸ್ ಹೋಗ್ತಿತ್ತು. ಈ ವೇಳೆ ನಿದ್ದೆ ಮಾಡ್ತಿದ್ದ ಯುವತಿಯ ಬಳಿ ಕಳ್ಳ ಬೆಕ್ಕಿನಂತೆ ಬಂದು ನಿಂತಿದ್ದಾನೆ. ಆ ಕಡೆ ಈ ಕಡೆ ಕಣ್ಣಾಡಿಸಿ ತನ್ನ ಯಾರು ನೋಡ್ತಾ ಇಲ್ಲ ಅಂತ ಯುವತಿ ಖಾಸಗಿ ಅಂಗಕ್ಕೆ ಕೈ ಹಾಕಿ ಸವರಿದ್ದಾನೆ. ಈ ವೇಳೆ ಸಹ ಪ್ರಯಾಣಿಕರೊಬ್ಬರು ಕಾಮ ಕ್ರಿಮಿಯ ಕೃತ್ಯವನ್ನು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿದ್ದಾರೆ. ಈ ವಿಡಿಯೋ ವೈರಲ್ ಆಗ್ತಿದ್ದಂತೆ ಕಾಮುಕ ಕ್ರಿಮಿಯ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದೆ. ಈ ಸಂಬಂಧ ಕೊಣಚ ಪೊಲೀಸ್ ಠಾಣಾ ಪೊಲೀಸರು ಕೇಸ್ ದಾಖಲಿಸಿಕೊಂಡು ಕಾಮುಕ ಪ್ರದೀಪ್ನನ್ನು ವಶಕ್ಕೆ ಪಡೆದಿದ್ದಾರೆ. ಅಲ್ಲದೆ ಕಂಡಕ್ಟರ್ ಹುದ್ದೆಯಿಂದ ಕೂಡ ಅಮಾನತು ಮಾಡಲಾಗಿದೆ. ಬಸ್ನಲ್ಲಿ ಓಡಾಡುವ ಮುನ್ನ ಹುಡುಗಿರು ಇಂಥ ಕಾಮುಕನ ಬಗ್ಗೆ ಎಚ್ಚರ ವಹಿಸಿದ್ರೆ ಒಳಿತು. ಒಟ್ಟಾರೆ ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ಕೈ ಹಾಕುವ, ಜೊಲ್ಲು ಸುರಿಸಿಕೊಂಡು ಅವರ ಹತ್ರ ಬಂದು ನಿಂತ್ಕೊಂಡು ರೆಸ್ಟ್ ನೆಪದಲ್ಲಿ ಅವರ ಖಾಸಗಿ ಅಂಗಗಳನ್ನು ಸ್ಪರ್ಶಿಸುವ ಇಂಥ ಕೀಚಕರಿಗೆ ತಕ್ಕ ಪಾಠ ಕಲಿಸಬೇಕಾಗಿದೆ. ನ್ಯೂಸ್ ಡೆಸ್ಕ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ. ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.